ವಾಣಿ ಫ್ಲೆಕ್ಸ್ ಪ್ರಿಂಟರ್ಸ್ ಹಣಕಲ್ ಉದಾಸಿ ಕಲ್ಯಾಣ ಮಂಟಪ ಹತ್ತಿರ ಬಿ ಎಸ್ ಎನ್ ಎಲ್ ಎರಡನೇ ಗೇಟ್ ಮುಂಭಾಗದಲ್ಲಿ ಈ ಶಾಪನ್ನು ನೀವು ನೋಡಬಹುದು ಮದುವೆ ಸಮಾರಂಭಕ್ಕೆ ಮತ್ತು ಜಾತ್ರಾ ಮಹೋತ್ಸವಕ್ಕೆ ಅಂಗಡಿಗಳ ನೇಮ್ ಬೋರ್ಡ್ ತಯಾರು ಮಾಡಲು ಇನ್ನು ಹಲವು ರೀತಿಯ ಫ್ಲೆಕ್ಸ್ಗಳನ್ನು ತಯಾರು ಮಾಡುತ್ತಾರೆ ಹಾಗೂ ಐ ಡಿ ಕಾರ್ಡ್ ಇನ್ನು ಇತರೆ ಸಮಾರಂಭಗಳಿಗೆ ಪ್ಯಾಂಪ್ಲೆಟ್ಸನ್ನು ರೆಡಿ ಮಾಡಿಕೊಡುತ್ತಾರೆ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ